ಭಾರತದಲ್ಲಿ ಸಂವಿಧಾನ ಗಟ್ಟಿಯಾಗಿ ಉಳಿಯಬೇಕು ಎಂದು ಜವಾಹರ್ಲಾಲ್ ನೆಹರು ಪಣ ತೊಟ್ಟಿದ್ರು. ಆದರೆ ಪ್ರಧಾನಿ Narendra Modi ಅವರ ವಿರುದ್ಧ ದಿಕ್ಕಿನಲ್ಲಿ ಹೊರಟಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ನೆಹರು ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಗುಡುಗಿದ್ದಾರೆ.
ಪಂಚವಾರ್ಷಿಕ
ಕೇಂದ್ರದ ನೀತಿ ಆಯೋಗ ದೇಶವನ್ನ ಒಡೆಯುವ ಹುನ್ನಾರದ ಆಯೋಗ ಎಂದು ಸಭೆಯಲ್ಲಿ ಕಿಡಿಕಾರಿದ್ರು. ಮೋದಿ ದೇಶದಲ್ಲಿ ಸಮಾನತೆಯ ವಿರೋಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ ಎಂದು ಮಾತನಾಡಿದರು.
ಕೆಲಸ ಸಿಗಬೇಕು, ಪಂಚವಾರ್ಷಿಕ ಯೋಜನೆಯನ್ನು ರೂಪಿಸಿದ್ರು. ಈಗ ಮೋದಿಯವರು ಬಂದ ಮೇಲೆ ಪಂಚವಾರ್ಷಿಕ ಯೋಜನೆಗಳಿಗೆ ಬದಲಾಗಿ ಏನದು ನೀತಿ ಆಯೋಗ ಅಂತ ಮಾಡಿದ್ದಾರೆ. ಮೊದಲು ನಮಗೆ ಯೋಜನಾ ಆಯೋಗ ಇದ್ದಾಗ, ಪಂಚವಾರ್ಷಿಕ ಯೋಜನೆಗಳು, ಆ ಯೋಜನಾ ಆಯೋಗ ಇದ್ದಾಗ ಅವಕಾಶ ಸಿಕ್ತಿತ್ತು ನಮಗೆಲ್ಲ. ಬಜೆಟ್ ಮಾಡಬೇಕಂದ್ರೆ ಅಲ್ಲಿ ಹೋಗ್ಬೇಕಾಗಿತ್ತು. ಅಲ್ಲಿ ನಮ್ಮ ಸಮಸ್ಯೆಗಳನ್ನೆಲ್ಲ, ರಾಜ್ಯದ ಸಮಸ್ಯೆಗಳೆಲ್ಲ ಹೇಳ್ಕೊಳ್ಳೋ ಅವಕಾಶ ಇತ್ತು. ಈಗ ನೀತಿ ಆಯೋಗ ಬಂದ ಮೇಲೆ ಆ ಸಮಸ್ಯೆಗಳಿಲ್ಲ, ಆ ಸಮಸ್ಯೆಗಳನ್ನು ಹೇಳ್ತಕ್ಕಂಥ ಅವಕಾಶಗಳಿಲ್ಲ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೆಹರೂರವರು ಏನೇನು ಈ ದೇಶಕ್ಕೆ ಮಾಡಿದ್ರು ಅವನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯೋಜನಾ ಆಯೋಗ ತೆಗೆದಾಕಿದ್ರು, ಪಂಚವಾರ್ಷಿಕ ಯೋಜನೆಗಳು ನಿಲ್ಲಿಸಿದ್ರು. ಈಗ ನೀತಿ ಆಯೋಗ ಅಂತೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ Narendra Modi ಅವರಿಗೆ, ಬಿಜೆಪಿಯವರಿಗೆ ದೇಶದಲ್ಲಿ ಸಮಾನತೆ ಬರೋದು ಇಷ್ಟ ಇಲ್ಲ, ಸಮಾನತೆ ಬರೋದು ಇಷ್ಟ ಇಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟಿದ್ರು. ನೆಹರೂರವರು ಸಂವಿಧಾನ ಗಟ್ಟಿಯಾಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ನಮ್ಮ ಸಂವಿಧಾನ ಗಟ್ಟಿಯಾಗಬೇಕು, ಯಾಕಂದ್ರೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮೆಂಬರ್ ಕೂಡ ಆಗಿದ್ರು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೂಡ ಮೆಂಬರ್ ಆಗಿದ್ರು. ಇವ್ರು ಯಾರ ಸ್ನೇಹಿತರು ಬರ್ಕೊಟ್ಟಿದ್ದಾರೆ, ಇವ್ರ ಕಾಲದಲ್ಲಿ HAL, HMT, BEL, BHEL, IISc, sorry IIT, ಇವ್ರು ಏನು ಬರ್ದಿದ್ದಾರೆ ಅಂತಂದ್ರೆ ಐನೂ ಒಂದೇ ಥರ ಬರ್ದಿದ್ದಾರೆ, ಟೀನೂ ಒಂದೇ ಥರ ಬರೆದ್ಬಿಟ್ಟಿದ್ದಾರೆ.
ITIನ ಅವರೇ ಮಾಡಿದ್ದು. ITI ಕೂಡ.